ಹಲೋ ಫ್ರೆಂಡ್ಸ್, ಭೂಮಿಯ ಮೇಲೆ ಎಂತೆಂಥ ಸ್ಮಾರ್ಟೆಸ್ಟ್ ದೊಡ್ಡ ಕಳ್ಳರಿದ್ದಾರೆ ಗೊತ್ತಾ? ಇವರಿಗೆ ಲಕ್ಷ ಲಕ್ಷ ಹಣ ಸಿಕ್ತಿದ್ರು ಪರವಾಗಿಲ್ಲ, ಚಪ್ಪಲಿ ಸಿಕ್ಕಿದ್ರು ಸಾಕು, ಅದನ್ನು ಕೂಡ ತೇಪಿ ಬಿಡ್ತಾರೆ. ಹಾಗಾದ್ರೆ ಬನ್ನಿ ತೋರಿಸ್ತೇವೆ ಎಂತೆಂಥ ಕಿಲಾಡಿ ಕಳ್ಳರು ಇದ್ದಾರೆ ಅಂತ. ಅದಕ್ಕಿಂತ ಮುಂಚೆ ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ಕೆಳಗಡೆ ಕಾಣ್ತಾ ರೆಡ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ 3 ಜನ ಮಹಿಳೆಯರು ಬಟ್ಟೆ ಕೊಳ್ಳೋದಕ್ಕೆ ಹೋಗ್ತಾರೆ. ಆದರೆ ಇವರು ಬಟ್ಟೆ ಕೊಳ್ಳೋದಕ್ಕೆ ಹೋಗಲ್ಲ, ಬಟ್ಟೆನ ತೇಪೋದಕ್ಕೆ ಹೋಗ್ತಾರೆ. ಈ ಅಂಗಡಿಯ ಹುಡುಗ ಎಲ್ಲ ಬಟ್ಟೆಗಳನ್ನ ತೋರಿಸ್ತಾ ಇರ್ತಾರೆ. ಇವರ ಐಡಿಯಾ ಏನು ಗೊತ್ತಾ? ಅಪ್ಪರ ಬಟ್ಟೆಗಳನ್ನ ನೋಡಿದ ತಕ್ಷಣ ಕೆಲವೊಂದನ್ನ ತೆಗೆದು ಹಾಕೋಬಿಡೋದು. ನೋಡಿ, ಅಲ್ಲಿ ಒಂದು ಪ್ಯಾಂಟನ್ನ ತೆಗೆದು ತಮ್ಮ ಬ್ಯಾಗ್ನಲ್ಲಿ ಹಾಕೋಬಿಡ್ತಾರೆ. ನಂತರ ತಮಗೆ ಯಾವುದು ಇಷ್ಟ ಇಲ್ಲ ಅಂದುಕೊಂಡು ಹೋಗಿಬಿಡ್ತಾರೆ. ಇದನ್ನ ಸ್ಲೋ ಮೋಷನ್ ಅಲ್ಲಿ ನೋಡಿದ್ರೆ ತುಂಬಾನೇ ಅರ್ಥವಾಗುತ್ತೆ. ನೋಡಿ, ಕೆಳಗಡೆ ಇದ್ದ ಒಂದು ಪ್ಯಾಂಟನ್ನ ತೆಗೆದಿಟ್ಕೊಂಡು ಬ್ಯಾಗಲ್ಲಿ ಹಾಕೊಂಡು ತಮಗೆ ಏನೂ ಬೇಡ ಅನ್ನೋ ರೀತಿಯಲ್ಲಿ ಹೊರಟಿ ಹೋಗಿಬಿಡ್ತಾರೆ. ಎಷ್ಟೊಂದು ಸ್ಮಾರ್ಟ್ ಆಗಿ ಕದೀತಾರೆ ಅಲ್ವಾ? ಆದ್ರೆ ಈ ಹುಡುಗನಿಗೆ ಅದು ತಿಳಿಯೋದೇ ಇಲ್ಲ. ನಂತರ ಎರಡನೇ ಸ್ಕ್ಯಾಮ್. ಈ ಒಂದು ಮಹಿಳೆ ಒಂದು ಟಿವಿ ಅಂಗಡಿಗೆ ಬರ್ತಾಳೆ. ಟಿವಿ ಅಂಗಡಿಗೆ ಬಂದು 32 ಇಂಚು ಟಿವಿಯಷ್ಟುದ್ದನ್ನ ತೆಗೆದು ಹಾಕೊಳ್ತಾಳೆ. ನೋಡಿ, ಎಷ್ಟು ಸ್ಮಾರ್ಟ್ ಆಗಿ ತೆಗೆದು ಹಾಕೊಳ್ತಾರೆ. ಈ ರೀತಿ ಕದಿಯುವವರು ಯಾರಿಗೂ ಗೊತ್ತಾಗೋದಿಲ್ಲ. ಈ ಮಹಿಳೆ ಇಷ್ಟು ದೊಡ್ಡ ಟಿವಿಯನ್ನು ಕದ್ದಿದ್ದಾಳೆ ಅಂದ್ರೆ ಯಾರಿಗೆ ತಾನೇ ಗೊತ್ತಾಗುತ್ತೆ ಹೇಳಿ? ನೋಡ್ಬೋದು, ಇದನ್ನ ಸ್ಲೋ ಮೋಷನ್ ಅಲ್ಲಿ ತೆಗೆದು ನೋಡಿದ್ರೆ ತುಂಬಾನೇ ಅರ್ಥ ಆಗುತ್ತೆ. ಇವರು ತುಂಬಾನೇ ಬುದ್ಧಿ ಉಪಯೋಗಿಸಿ ಒಂದು ದೊಡ್ಡ ಟಿವಿಯನ್ನ ಕದ್ದೇ ಬಿಟ್ರು. ನಂತರ ಮೂರನೇ ಸ್ಕ್ಯಾಮ್. ಒಂದು ಚಿನ್ನದ ಅಂಗಡಿಗೆ ಇಬ್ಬರು ಅಥವಾ ಮೂವರು ಜನ ಹೋಗ್ತಾರೆ. ಇಲ್ಲಿ ಕೂತಿರೋರೆಲ್ಲ ಒಂದೇ ಗ್ಯಾಂಗ್ನವರು. ಯಾಕಂದ್ರೆ ಎಲ್ಲರೂ ಹೋದ್ರೆ ಬೇರೆ ಬೇರೆ ಗಮನ ಸೆಳೆದು ಕದಿಯಲು ಈಸಿ ಆಗುತ್ತೆ ಅಂತ. ನಂತರ ನೋಡಿ, ಒಂದೊಂದಾಗೆ ಬಳೆಗಳನ್ನ ತೋರಿಸ್ತಾ ಇರ್ತಾರೆ. ಆದರೆ ಇಲ್ಲಿ ಅಂಗಡಿಯ ಮಾಲೀಕ ತನ್ನ ಗಮನವನ್ನ ಇವರ ಕಡೆಗೆ ತೋರಿಸುವುದಿಲ್ಲ. ನೋಡಿ, ಎಷ್ಟು ಸಲೀಸಾಗಿ ತೆಗೆದಿಟ್ಕೊಳ್ತಾರೆ ಬಳೆಗಳನ್ನ. ಇದನ್ನ ಝೂಮ್ ಮಾಡಿ ನೋಡಿದ್ರೆ ತುಂಬಾನೇ ಈಸಿಯಾಗಿ ಅರ್ಥವಾಗುತ್ತೆ. ಆದರೆ ಇದು ಆ ಅಂಗಡಿ ಮಾಲೀಕನಿಗೆ ಗೊತ್ತಾಗಲೇ ಇಲ್ಲ.
ನಂತರ ನಾಲ್ಕನೆಯದಾಗಿ ನೋಡ್ಬೋದು, ಇಲ್ಲಿ ಒಬ್ಬ ಹುಡುಗ ಒಂದು ಬೇಕರಿಗೆ ಬರ್ತಾನೆ. ಇಲ್ಲಿ ಬೇಕರಿಲಿ ಅದು ಬೇಕು ಇದು ಬೇಕು ಅಂತ ಹೇಳ್ತಾ ಇದ್ದಾನೆ. ಆದ್ರೆ ಅವನು ಆ ಗಮನವನ್ನ ಬೇರೆಡೆ ಸೆಳೀತಾನೆ. ನೋಡಿ, ಈಸಿಯಾಗಿ ಚೈನ್ನ ಕಿತ್ಕೊಂಡು ಹೋಗೇ ಬಿಡ್ತಾನೆ. ಇದನ್ನ ಸ್ಲೋ ಮೋಷನ್ ಅಲ್ಲಿ ನೋಡಿದ್ರೆ ತುಂಬಾನೇ ಈಸಿಯಾಗಿ ಅರ್ಥವಾಗುತ್ತೆ. ನೋಡಿ, ಈಸಿಯಾಗಿ ಚೈನನ್ನ ಕಿತ್ಕೊಂಡು ಹೋಗೇ ಬಿಡ್ತಾನೆ. ಎಷ್ಟೊಂದು ಸ್ಮಾರ್ಟ್ ಆಗಿ ಚೈನ್ನ ಕಿತ್ಕೊಂಡು ಹೋದ ಅಲ್ವಾ, ಇವ್ರಿಗೆ ಭಯನೇ ಇಲ್ಲ ಅನ್ಸುತ್ತೆ. ಐದನೆಯದಾಗಿ ಈ ಬೈಕ್ನಲ್ಲಿರುವವರು ಇಬ್ಬರು ಕೂಡ ಕಳ್ಳರೇ. ಇವರು ನೋಡ್ಬೋದು, ಈ ಮಹಿಳೆ ಒಬ್ರು ದಿನಸಿ ಅಂಗಡಿಗೆ ಹೋಗಿ ದಿನಸಿನ ತೆಗೆದುಕೊಳ್ಳಕ್ಕೆ ಹೋಗ್ತಾರೆ. ಮೊದಲು ಇವರು ಒಂದು ರೌಂಡ್ ಹಾಕಿ ಮತ್ತೆ ರಿಟರ್ನ್ ಆಗಿ ಬರ್ತಾರೆ. ಬಂದ ನಂತರ ಮೊದಲು ಅವರು ಜನಗಳನ್ನ ನೋಡ್ತಾರೆ. ಆ ಜಾಗದಲ್ಲಿ ಜನ ಯಾವಾಗ ಖಾಲಿ ಆಗ್ತಾರೆ ಆವಾಗ ಈಸಿಯಾಗಿ ಚೈನ್ನ ಕಿತ್ಕೊಂಡು ಹೋಗೇ ಬಿಡ್ತಾರೆ. ನೋಡಿ, ಎಷ್ಟು ಈಸಿಯಾಗಿ ಸ್ಮಾರ್ಟ್ ಆಗಿ ಬುದ್ಧಿ ಉಪಯೋಗಿಸಿ ಚೈನ್ನ ಕತ್ಕೊಂಡು ಹೋದ್ರು ಅಂತ. ನಂತರ ಆರನೇದಾಗಿ, ಇದಂತೂ ದೊಡ್ಡ ರಾಬ್ರಿ ಅಂತ ಹೇಳ್ಬೋದು. ಒಂದು ಬಟ್ಟೆ ಅಂಗಡಿಗೆ ಬಂದವರು ಬಟ್ಟೆಗಳನ್ನ ನೋಡಿ ಯಾವ ರೀತಿ ತುಂಬಿಟ್ಕೊಂಡು ಅದನ್ನ ಒಂದು ಬಟ್ಟೆಯಲ್ಲಿ ಕಟ್ಟಿ ಯಾವ ರೀತಿ ಇಟ್ಕೊಳ್ತಾರೆ ಅಂತ. ಇವ್ರು ಇಷ್ಟೊಂದು ಬಟ್ಟೆನ ಕದ್ದಿದ್ದಾರೆ ಅಂದ್ರೆ ಯಾರು ಕೂಡ ನಂಬೋಕೆ ಆಗೋದಿಲ್ಲ. ಇವರು ಒಂದ್ ಸೆಟ್ ಕದ್ರೆ ಓಕೆ, ಆದ್ರೆ ಇವರು ಎಲ್ಲಾನು ತುಂಬಿಕೊಂಡು 2-3 ಸೆಟ್ಟಾಗಿ ಕದ್ದು ಬಟ್ಟೆನ ಯಾವ ರೀತಿ ಇಟ್ಕೊಳ್ತಿದ್ದಾರೆ ನೋಡಿ. ಆದ್ರೆ ಈ ವಿಷಯ ಅಂತೂ ನಂಬೋಕೆ ಆಗಲ್ಲ, ಇವ್ರು ಇಷ್ಟು ಬಟ್ಟೆಗಳನ್ನ ತೆಗೆದಿಟ್ಕೊಂಡಿದ್ದಾರೆ ಅಂತ. ಆದ್ರೆ ಇವರು ಹಾಗೆ ಹೋಗಲ್ಲ, ಯಾವ್ದಾದ್ರು ಒಂದು ಬಟ್ಟೆನ ಖರೀದಿ ಮಾಡಿ ಅನುಮಾನ ಬರದ ರೀತಿಯಲ್ಲೇ ಹೋಗ್ತಾರೆ. ಎಷ್ಟು ಬುದ್ಧಿಯನ್ನ ಉಪಯೋಗಿಸ್ತಾರೆ ನೋಡಿ. ನಂತರ ಏಳನೇದಾಗಿ ಒಂದು ಗ್ಯಾಂಗ್ ಒಂದು ಚಿನ್ನದ ಅಂಗಡಿಗೆ ಬರ್ತಾರೆ. ಆದ್ರೆ ಇವರು ಮೊದಲು ಎಲ್ಲ ರೀತಿಯ ವಸ್ತುಗಳನ್ನ ನೋಡ್ತಾರೆ. ಯಾವ ಯಾವ ಜಾಗದಲ್ಲಿ ಯಾವ ಯಾವ ವಸ್ತು ಇದೆ, ಎಲ್ಲೆಲ್ಲಿ ದುಡ್ಡಿಟ್ಟಿರ್ತಾರೆ ಅಂತ ನೋಡ್ತಾರೆ. ನಂತರ ಏನು ಬೇಡ ಅನ್ನೋ ರೀತಿಯಲ್ಲಿ ನೋಡ್ಕೊಂಡು ಹೋಗುವಾಗ ಹಾಗೆ ಹೋಗ್ತಾರ ನೋಡಿ. ಅಲ್ಲಿ ಎಷ್ಟು ಈಸಿಯಾಗಿ ಒಂದು ವಸ್ತುವನ್ನು ಅಥವಾ ಒಂದು ಆಭರಣವನ್ನ ತೆಗೆದು ಈಸಿಯಾಗಿ ತಕೊಂಡು ಹೋಗ್ತಾರೆ ನೋಡಿ. ಇದು ಯಾರಿಗೂ ಗೊತ್ತೇ ಆಗೋದಿಲ್ಲ. ಇದು CCTV ಇರೋ ಹೊತ್ತಿಗೆ ಮಾತ್ರ ನಿಮಗೆ ಗೊತ್ತಾಗ್ತಾ ಇದೆ, ಇಲ್ಲಾಂದಿದ್ರೆ ಗೊತ್ತಾಗ್ತಾನೆ ಇರಲಿಲ್ಲ. ಇವರು ಒಂದು ಬಾರಿ ಕಳ್ಳತನ ಮಾಡಿದ್ದ ಜಾಗಕ್ಕೆ ಮತ್ತೆ ಮತ್ತೆ ಹೋಗೋದೇ ಇಲ್ಲ. ನಂತರ ಎಂಟನೆಯದು, ಒಂದು ಶಾಪಿಂಗ್ ಮಾಲ್ಗೆ ಅಥವಾ ಒಂದು ಮೊಬೈಲ್ ಶಾಪ್ಗೆ ಇಬ್ರು ಹುಡುಗಿರು ಬರ್ತಾರೆ. ನೋಡ್ಬೋದು, ಇವರಿಬ್ರು ಕಳ್ಳರ ಥರ ಇಲ್ಲ, ಆದ್ರೆ ಕಳ್ಳರೇ ಈ ರೀತಿ ಡೀಸೆಂಟ್ ಆಗಿ ಬರೋದು. ಇವರು ಬಂದವರು ಆ ಕಡೆ ಈ ಕಡೆ ನೋಡ್ತಾರೆ. ನಂತರ ಒಂದು ಮೊಬೈಲ್ನ ಯಾವ ರೀತಿ ನೋಡಿ ಈಸಿಯಾಗಿ ತೆಗೆದು ನೋಡೋ ರೀತಿಯಲ್ಲಿ ತೆಗೆದಿಟ್ಕೊಂಡ್ಬಿಡ್ತಾರೆ. ನೋಡಿ ಎಷ್ಟು ಬುದ್ಧಿ ಉಪಯೋಗಿಸ್ತಾರೆ, ಎಷ್ಟೊಂದು ಸ್ಮಾರ್ಟ್ ಬುದ್ಧಿವಂತ ಕಳ್ಳರಿದ್ದಾರೆ ನೋಡಿ. ಇವರು ಎಷ್ಟೇ ದೊಡ್ಡ CCTVಯನ್ನು ಇಟ್ಟರೂ ಕೂಡ ಅದರ ಕಣ್ಣಿಗೂ ಯಾಮಾರಿಸಿ ವಸ್ತುಗಳನ್ನ ತೇಪಿ ಬಿಡ್ತಾರೆ.
ನಂತರ ಒಂಬತ್ತನೆಯದಾಗಿ ಇಬ್ಬರು ಮಹಿಳೆಯರು ಒಂದು ಶಾಪಿಂಗ್ ಮಾಲ್ಗೆ ಬಂದು ವಸ್ತುಗಳನ್ನ ಪರ್ಚೇಸ್ ಮಾಡ್ತಾ ಇರ್ತಾರೆ. ಆದ್ರೆ ಇವ್ರನ್ನ ನೋಡಿದ್ರೆ ಇವ್ರು ಕಳ್ಳರ ತರ ಕಾಣೋದೇ ಇಲ್ಲ, ಏನೋ ಪರ್ಚೇಸ್ ಮಾಡೋ ತರ ಬಂದಿದ್ದಾರೆ. ನೋಡ್ಬೋದು ಎಲ್ಲೆಲ್ಲಿ ಯಾವ ಯಾವ ವಸ್ತುಗಳನ್ನ ಇಟ್ಕೊಂಡಿದ್ದಾರೆ ಅಂತಲೇ ಪತ್ತೆನೇ ಹಿಡಿಯೋಕ್ಕಾಗಿಲ್ಲ, ಆ ರೀತಿ ವಸ್ತುಗಳನ್ನ ಕದ್ದು ಬಿಡ್ತಾರೆ. ನೋಡಿ ಎಷ್ಟೊಂದು ಸ್ಮಾರ್ಟ್ ಆಗಿ ಬುದ್ಧಿ ಉಪಯೋಗಿಸಿ ವಸ್ತುಗಳನ್ನ CCTV ಎದುರೇ ಅದನ್ನ ಕದ್ದು ಬಿಡ್ತಾರೆ. ಇಂಥ ವಿಡಿಯೋಗಳು CCTVಯಿಂದ ರೆಕಾರ್ಡ್ ಆಗಿದ್ದರೂ ಇದು ನೋಡುಗರಿಗೆ ತುಂಬಾನೇ ಮಜಾ ಕೊಡುತ್ತೆ. ಆದರೆ ಇವರು ಇಷ್ಟೊಂದು ವಸ್ತುಗಳನ್ನ ಸಿಕ್ಕ ಸಿಕ್ಕ ಜಾಗದಲ್ಲೇ ಇಟ್ಟುಕೊಳ್ಳುತ್ತಾರಲ್ಲ, ಇವರೇನಾದ್ರೂ ಸಿಕ್ಕಿ ಹಾಕೊಂಡ್ರೆ ಇವರ ಗತಿ ಏನಾಗುತ್ತದೆ ಒಮ್ಮೆ ಯೋಚಿಸಿ ನೋಡಿ. ನಂತರ ಹತ್ತನೆಯದಾಗಿ ನೋಡ್ಬೋದು, ಅಮಾಯಕರಂತೆ ಒಂದು ಗ್ಯಾಂಗ್ ಬಂದಿದೆ. ಇವರನ್ನು ನೋಡಿದ್ರೆ ಯಾವುದೋ ಅಮಾಯಕರಂತೆ ಕಾಣ್ತಾರೆ, ಆದರೆ ಇವರು ಒಂದು ಚಿನ್ನದ ಅಂಗಡಿಗೆ ಬಂದಿದ್ದಾರೆ. ಇಲ್ಲಿ ಮಾಲೀಕನ ಗಮನವನ್ನು ಆ ಕಡೆ ಈ ಕಡೆ ಸೆಳೆದು ಯಾವ ರೀತಿ ವಸ್ತುಗಳನ್ನ ಅಥವಾ ಆಭರಣಗಳನ್ನ ತೇಪಿ ಬಿಡ್ತಾರೆ ನೋಡಿ. ಮೊದಲು ಇವಮ್ಮನನ್ನು ನೋಡಿ, ಇವಮ್ಮ ಯಾವ ರೀತಿ ಒಂದು ಚಿನ್ನದ ಸರವನ್ನ ತೆಗೆದಿಟ್ಕೊಳ್ತಾಳೆ ಅಂತ. ನಂತರ ಅಲ್ಲಿಂದ ಯಾವುದಾದ್ರೂ ಒಂದು ನೆಪ ಹೇಳಿ ಹಣ ತಂದಿಲ್ಲ ಅಥವಾ ಇದೇ ತರ ವಸ್ತು ಬೇಕು ನಿಮ್ಮಲ್ಲಿ ಇಲ್ಲ, ಇದೇ ತರ ಮಾಡಿಸಿಕೊಡಿ ಆಮೇಲೆ ಬಂದು ತಗೊಳ್ತೀವಿ ಅಂತ ಹೇಳಿ ಹೊರಟು ಹೋಗಿ ಬಿಡ್ತಾರೆ. ನೋಡಿ ಎಷ್ಟು ಈಸಿಯಾಗಿ ಸ್ಮಾರ್ಟ್ ಆಗಿ ಕಳ್ಳತನ ಮಾಡಿದ್ದಾರೆ ಅಂತ. ಆದ್ರೆ ಪಾಪ ಈ ಅಂಗಡಿ ಮಾಲೀಕನಿಗೆ ಗೊತ್ತೇ ಆಗ್ಲಿಲ್ಲ. ನಂತರ ಕೊನೆಯದಾಗಿ ಇಬ್ಬರು ಪೆಟ್ರೋಲ್ ಬಂಕಿಗೆ ಬಂದು ಪೆಟ್ರೋಲ್ ಹಾಕ್ಸ್ಕೊಳ್ತಾರೆ. ಆದ್ರೆ ಇವರು ಪೆಟ್ರೋಲ್ ಹಾಕ್ಸ್ಕೊಂಡವರು ದುಡ್ಡು ಕೊಡ್ತಾರ? ದುಡ್ಡು ಕೊಡಲ್ಲ. ಪೆಟ್ರೋಲ್ ಹಾಕ್ಸ್ತವ್ರ ಹತ್ರಲೇ ದುಡ್ಡು ಕಿತ್ಕೊಂಡು ಹೋಗ್ತಾರೆ. ನೋಡಿ ಎಷ್ಟೊಂದು ಈಸಿಯಾಗಿ ದುಡ್ಡನ್ನ ಎತ್ಕೊಂಡು ಹೋದ್ರು. ಆದ್ರೆ ಅಲ್ಲಿ ಕೂತಿರುವಂತ ಜನಗಳು ಕೂಡ ಅಲ್ಲಿ ಬಿಡಿಸ್ಬೋದಿತ್ತು. ಆದ್ರೆ ಯಾಕೆ ಬಿಡಿಸಲ್ಲ? ಅವ್ರ ಹತ್ರ ಗನ್ ಇರುತ್ತೆ. ಜನ ಯಾವುದಕ್ಕೂ ಎದುರಲ್ಲ. ಗನ್ ತೋರಿಸಿದ್ರೆ ಎಲ್ಲಿ ಸುಟ್ಟು ಬಿಡ್ತಾರೆ ಅಥವಾ ಎಲ್ಲಿ ಶೂಟ್ ಮಾಡ್ಬಿಡ್ತಾನೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈಸಿಯಾಗಿ ಈ ರೀತಿ ತೋರಿಸಿ ಕಳ್ಳತನ ಮಾಡ್ಕೊಂಡು ಹೋಗ್ತಾರೆ. ಫ್ರೆಂಡ್ಸ್, ಈ ತರ ಕಲಾವಿದರು ದೇಶದ ಮೂಲೆ ಮೂಲೆಗೂ ಸಿಗ್ತಾರೆ. ಇದರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ.